ಮುಹೂರ್ತಕ್ಕೆ ಬಂದಾಗ ಪೋಸ್ಟರ್ನಾಗ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ ಹಾಡಮ್ಮು ಇವು ಆ್ಯಪಲ್ಲು ಮೋಸ್ಟ್ಲಿ ಎಲ್ಲೋ ತುಂಬ ಹಿಂದಿನ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಏನೋ ರಿಲೀಜಿಯನ್ನು ಏನು ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ ಅದಾದ ಮೇಲೆ ಹಾಡು ಬಂತು ಟ್ರೋಲ್ ಆಗುತ್ತೆ ಇದೇನು ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ ಸೊ ಅಲ್ಲಿಂದ ಇಲ್ಲಿ ಪ್ರೆಸೆಂಟಿಗೆ ಬಂದ್ರೆ ಅಂತ ಆಮೇಲೆ ವಾರ್ನರ್ ನೋಡೋದು ಅಲ್ಲಿಂದ ಮತ್ತೆ ಎರಡು ಸಾವಿರದ ನಲವತ್ತು ಹೊರಟೋದ್ರೆ ಫ್ಯೂಚರ್ಗೆ ಮೋಸ್ಟ್ ಅಲ್ಲಿಂದ ಇಲ್ಲಿವರೆಗೂ ಕತೆ ಹೇಳ್ತಾ ಇದಾರೆ ಫ್ಯೂಚರ್ ಅದೇ ಶುರುವಾಗಿ ತುಂಬ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ ಅದನ್ನ ಏನು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳುವಾಗ ಸಿನಿಮಾಗೆ ಅಂತ ಎಲ್ಲಿ ನಾವು ಯಾವತ್ತೂ ಅವ್ರ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೋಗಿಲ್ಲ ಎಲ್ಲರೂ ನಮ್ಮ ನಮ್ದೇ ಇಮ್ಯಾಜಿನೇಷನ್ ಹೋಗಿರ್ತೀವಿ ಅದು ಕರೆಕ್ಟಾಗಿ ಎಲ್ಲ ನೀಟಾಗಿ ಹಾಕಿ ಒಂದು ಒಂದಿಷ್ಟು ಫಿಲಾಸಫಿಗಳು ಹಾಕಿ ಇದೆಲ್ಲದ್ರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳೋ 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 ಅಂತ ಒಂಚೂರು ಚಿವುಟಿ ಅವನೊಂಚೂರು ಎಚ್ಚರ ಬಳಸಿ ಅವನ ಮೈಮರನ್ನ ಪ್ರಶ್ನೆ ಮಾಡಿ ಒಂದು ತುಂಬ ಚೆನ್ನಾಗಿ ಅಂಡರ್ ಕರೆಂಟಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳ್ಕಳ್ಸಿರ್ತಾರೆ ಸೊ ಯು ಐ ಯೂಸ್ ಅವರ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ ಬುದ್ಧಿವಂತಿಗೆ ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದವ್ರು ಇವಾಗ ನಿಂಗೆ ಬುದ್ಧಿವಂತಿಗೆ ಉಪಯೋಗ್ಸಿಂದ ಹೌ ಕಾಯ್ತಾ ಇದೀವಿ ಸರ್ ಎಲ್ಲರೂ ಥ್ಯಾಂಕ್ ಯು ನಮಗೆ ಅದೊಂದು ಹಿಂಗೆ ಹಿಂಗೆ ಸಿನ್ಮಾ ಬರ್ತಿದೆ ಈ ಥರದೊಂದು ಅಂದರೆ ಎಕ್ಸೈಟ್ಮೆಂಟ್ ತರೆಯೋಕ್ಕಾಗಲ್ಲ ಫಸ್ಟ್ ಹೋಗಿ ನೋಡ್ಕೊಂಡ್ಬಿಡ್ಬೇಕು ಸಿನಿಮಾನ ಅಂತ ಸೊ ಡೆಫಿನೆಟ್ಲಿ ಫಸ್ಟ್ ಡೇನೇ ಸಿನ್ಮಾ ನೋಡ್ತೀವಿ ಯುವ ಇದ್ರ ಮಧ್ಯೆ ಇನ್ನೊಂದು ಕ್ವಶನ್ ನನಗೆ ನಮ್ಮ ಮುಹೂರ್ತಕ್ಕೆ ಬಂದಾಗ ಕೆಪಿ ಶ್ರೀಕಾಂತ್ ಅವರು ಫಸ್ಟು ಒಂದು ಮಚ್ಚಿಡ್ಕೊಂಡು ಒಂದು ಫೋಟೋ ಕಳಿಸ್ಬಿಡಿ ಅಂತ ಡೈರೆಕ್ಟರ್ಗಳಿಗೆ ಇದು ಎಲ್ಲ ಹೆಂಗ್ ಇಲ್ಲಿ ಅಂತ ಇದು ಆ್ಯಪಲ್ಲಿ ಗೀಪಲ್ಲೆಲ್ಲ ನೋಡ್ಕೊಬಂದ್ವಿ ಅದಾದಮೇಲೆ ಸಿನಿಮಾ ಶೂಟಿಂಗ್ ನಡೀತಾ ಇದ್ರೆ ಮಧ್ಯ ಆ ಫಂಕ್ಷನ್ ಒಂಚೂರ ನೀವೇ ಬೇಕಂತ ಬೇರೆ ಯಾರು ಅವ್ರಿಗೆ ಬೇಡ ನೀವೇ ಬೇಕಂತ ಫಂಕ್ಷನ್ಗಳಿಗೆ ಕರ್ಕೊಂಡು ಹೋಗೋದು ಅವಾಗ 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 ಪ್ರಮೋಷನು ಪ್ರಮೋಷನ್ನು ಪ್ರಮೋಷನು ಪ್ರಮೋಷನು ಅಂತ ಇಲ್ಲಿ ಮೋಸ್ಟ್ಲಿ ನೀವು ಯಾವುದೂ ಕಂಟ್ರೋಲ್ ಅವರಿಗೆ ಕೊಟ್ಟಿಲ್ಲ ಎಲ್ಲ ಫುಲ್ ನಿಮ್ಮ ಕಂಟ್ರೋಲಲ್ಲಿ ಕೊಟ್ಟಿದ್ದೀರ ಅವ್ರಿಗೆ ತುಂಬಾ ಕಟ್ಟಾಕ್ದಂಗ ಆಗಿರುತ್ತೆ ಅದಕ್ಕೆ ಮೋಸ್ಟ್ಲಿ ಸ್ಕಿಟ್ ಗಿಟ್ ಎಲ್ಲ ಮಾಡ್ಕೊಂಡು ಏನೋ ಒಂಚೂರು ಗುಡುಗಿಸ್ಕೊಂಡಿದ್ದಾರೆ ಅದಕ್ಕೆ ಇವತ್ತು ಸುದಿಗೆ ಫೋನ್ ಮಾಡಿ ಹೇಳಿದಾರೆ ಅವರು ನಮ್ಮ ಗೆ ನೀನ್ ಏನ್ ಮಾಡ್ತೇವೆ ಗೊತ್ತಿಲ್ಲ ಇವತ್ತು ಎಲ್ಲಾ ವಿಷಯ ನೀನೇ ಮಾತಾಡ್ಬೇಕು ಇವತ್ತು ಸ್ಟೇಜ್ ಮೇಲೆ ನೀವು ವೈರಲ್ ಆಗೋ ಕಂಟೆಂಟ್ ಕೊಡ್ಲೇಬೇಕು ಅಂತ ಅದಕ್ಕೆ ಸುದಿ ಅದ್ಭುತವಾಗಿ ಥ್ರಿಲ್ಲರ್ ಆಗಿ ಬಂದು ಮಾತಾಡಿದ್ರು ಸೊ ಒಳ್ಳೇದಾಗ್ಲಿ ವಿನಸ್ ಎಂಟರ್ಟೈನರ್ಸು ಲಾರಿ ಸಂಸ್ಥೆ ಮನೋರ್ ಅವ್ರಿಗೆ ಎಲ್ರಿಗೂ ಸಿನಿಮಾ ಸೂಪರ್ ಹಿಟ್ ಆಗಲಿ ಆಲ್ ದ ಬೆಸ್ಟ್ ಆಯಿತು ಆನ್ಲೈನ್ ಬುಕ್ಕಿಂಗ್ಸು ಇದೆಲ್ಲ ಕೇಳಿ ಖಂಡಿತ ಎಲ್ಲ ನೋಡ್ತೀವಿ ಸರ್ ಒಳ್ಳೆದಾಗಲೇ ನಮ್ಮ ಹೀರೋಯಿನ್ ಈ ಸಿನಿಮಾ ಆಡ್ ನೋಡಿ ನಮ್ಮ ಅಣ್ಣ ಫ್ರಮ್ ಮೆಕ್ಸಿಕೋಗೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡು ಮತ್ತಿನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಸೂಪರ್ ಹಿಟ್ಟಾಗಿ ಆ ಗಡಿದ ಆಡ್ಬಿಟ್ರೆ ಮತ್ತೆ ಬರೋದು ಕಷ್ಟ ಅಂತ ಫಸ್ಟೇ ಕಾಸ್ಟ್ ಮಾಡ್ಕೊಂಡಿದ್ದೀನಿ ಆಲ್ ದ ಬೆಸ್ಟ್ ಸರ್ ಒಳ್ಳೆದಾಗಲಿ ಸರ್ ತುಂಬ ಎಕ್ಸೈಟ್ ಆಗಿ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀವಿ ಥ್ಯಾಂಕ್ ಯು ಚಾಂದ್ರೆ ಮತ್ತೆ ಡೈರೆಕ್ಷನಿಗೆ ಬಂದು ಮತ್ತೆ ನಮ್ಮಲ್ಲಿ ಅದೊಂದು ಎಕ್ಸೈಟ್ಮೆಂಟ್ನ ಕ್ರಿಯೇಟ್ ಮಾಡಿದ್ದೀನಿ ಥ್ಯಾಂಕ್ ಯು ಸರ್